ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಇವತ್ತಿನ ಈ ಲಾಗ ಗಣಪತಿ ಹಬ್ಬದ ದಿವಸ ಈವ್ನಿಂಗ್ ಅಂದ್ರೆ ನೈಟ್ ಟೈಮ ನಮ್ಮ ಏರಿಯಾದಾಗ ಗಣಪತಿ ಕೂಡ್ರಿಸ್ತಾರು. ಸೊ ಅದ ಗಣಪತಿ ತೊಗೊಂಡ ಮೆರವಣಿಗೆ ಮಾಡ್ಕೊತ ಬರಾತಿರು.
ಏ, ಹಿಂದ್ ಸರಿ ರೀ, ಅಲ್ಲಿ ಸರಾನ ಹಚ್ಚತ್ತಾರ. ಹಿಂದ್ ಸರಿಯಪ್ಪ, ನೀ ಹಿಂದ್ ಸರಿ, ಆ ಕಡೆ ನಡಿ. ಭಾಳ ಹಚ್ಚಿದ ಸರಿ, ಅದ ಸರ ಹಚ್ಚ.
ಅಲ್ಲಿ ಗಣಪತಿ ತಂದ ಮಂಟಪದಾಗ ಇಟ್ಟ ನಂತರ ಸವಿತಾ ಮತ್ತು ಸಾನು, ರಿಯಾ, ರಿಷಿ ಎಲ್ಲರೂ ದೇವರಿಗೆ ಮಂಗಳಾರತಿಗೆ ಹೊಂಟಿರು. ಇಲ್ಲಿ ಮಂಗಳಾರತಿಗೆ ಹೋಗ್ಬೇಕಾದ್ರೆ ಸಾನು ಮತ್ತು ರಿಷಿ ಇಬ್ಬರು ಕೈಯಾಗ ಉದ್ಕಡ್ಡಿ ಮತ್ತು ಎಣ್ಣೆ ಮತ್ತು ದೇವ್ರ ನಿವದಿಗೆ ಅಂತಂದು ಬುಂದೆ ಉಂಡೆ ತಂದಿದ್ದು. ಸೊ ಇವರೆಲ್ಲ ನಾಲ್ಕು ಜನ ಕೂಡಿ ಇಲ್ಲಿ ದೇವರಿಗೆ ಮಂಗಳಾರತಿಗೆ ಬಂದಿರು.
गणेश गणेश. वक्रतुंड महाकाय सूर्यकोटि समप्रभ निर्विघ्नं कुरु मे देव सर्वकार्येषु सर्वदा. सुखकर्ता दुःखहर्ता वार्ता विघ्नाची हरवी पूर्वी.
ಅವತ್ತು ರಾತ್ರಿ ಇವರೆಲ್ಲ ಪೂಜಾ ಮುಗಿಸ್ಕೊಂಬಂದರು. ನಾ ಅವತ್ತಿನ ದಿವಸ ರಾತ್ರಿನ ಕೈಗೆ ಮೆಹಂದಿ ಹಚ್ಕೊಳತ್ತೀನಿ, because ಹಿಂದಿನ ದಿವಸ ಸಾನುನ ಕೈಗೆ, ರಿಯಾನ್ ಕೈಗೆ ತೆಗಿಯೋದ್ರಾಗನ ಟೈಮ್ ಆಗಿತ್ತು. ಹಾಗಾಗಿ ನಾನು ಗಣಪತಿ ಬಂದದ ದಿವಸ ಅವತ್ತು ಫ್ರೀ ಇದ್ದೀನಿ. ಸೊ ಹಾಗಾಗಿ ಅವತ್ತು ನಾ ಮೆಹಂದಿ ಹಾಕ್ಕೊಳತ್ತಿದ್ನಿ. ನಿಮಗೆಲ್ಲ ಆಲ್ರೆಡಿ ಹೇಳಿದ್ದೇನೆ, ನಂಗೆ ಮೆಹಂದಿ ಅಂದ್ರೆ ಭಾಳ ಇಷ್ಟ. ಅದ್ರಾಗೂ ಸ್ಪೆಷಲಿ ಹಬ್ಬದಾಗ, ಹಬ್ಬಗಳ ದಿವಸ ಮೆಹಂದಿ ಇರಲಿಲ್ಲ ಅಂದ್ರೆ ಹಬ್ಬನ ಅಂತ ಫೀಲ್ ಆಗಂಗಿಲ್ಲ. ಸೊ ನಿನ್ನೆ ತಕ್ಕೋಬೇಕಂದ್ರೆ ಭಾಳ ಟೈಮ್ ಆಗಿತ್ತು ಸಾನುಗ ರಿಯಾಗ ತೆಗೆದು ಮಲ್ಕೊಳಕ್ಕೆ. ಹಾಗಾಗಿ ಇರ್ವಾತಿ ಈಗ ನೆಕ್ಸ್ಟ್ ಡೇರೆ ಯಾಕೆ ಗಣಪತಿ ಇರ್ತೈತಿ. ಮನ್ಯಾಗಿನೂ 7 ದಿವಸ, 5 ದಿವಸ ಮತ್ತು ಹೊರಗಿನೂ 11 ದಿವಸ ಇರ್ತಾವೆ. ಸೊ ಇರಲಿ ಗರ ಮೆಹಂದಿ ತಕ್ಕೊಳ್ಳೋಣ ಅಂತಂದ್ರೆ ನೆಕ್ಸ್ಟ್ ಡೇ ನಾ ಈಗ ಮೆಹಂದಿ ತಕ್ಕೊಳತ್ತೀನಿ.
ಇನ್ನು ಇದು ನೆಕ್ಸ್ಟ್ ಡೇ, ನೆಕ್ಸ್ಟ್ ಗಣಪತಿ ಬಂದದ್ದು ನೆಕ್ಸ್ಟ್ ಡೇ ನಮ್ಮ ಓಣ್ಯಾಗ ಸಣ್ಣ ಹುಡುಗರಿಗೆ ಅಂತಂದು ಮ್ಯೂಸಿಕಲ್ ಚೇರ್ ಇಟ್ಟಿದ್ರು. ಹಾಗಾಗಿ ಇಲ್ಲಿ ನಮ್ಮ ರಿಷಿ ಮತ್ತು ಸಾನು ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿದರು. ಅವ್ರನ್ನ ಆಟ ಆಡ್ಸತ್ತಿರು, ನಾವೆಲ್ಲ ಕುಂತ ನೋಡಾತಿದ್ದು. ಗಣಪತಿ 11 ದಿವ್ಸ ಇದ್ರೆ 11 ದಿವ್ಸ ಡೈಲಿ ನೈಟ್ ಏನಾದರೂ ಒಂದೊಂದು ಇವೆಂಟ್ ಇಟ್ಟ ಇಟ್ಟಿರ್ತಾರೆ ಹುಡುಗರಿಗೆ ಅಂತಂದು. ಸೊ ಇವತ್ತು ಫಸ್ಟ್ ಇವೆಂಟ್ ಅಂತಂದು ಮ್ಯೂಸಿಕಲ್ ಚೇರ್ ಇಟ್ಟಿದ್ರು. ನಮ್ಮ ಸಾನುಗ ಮತ್ತು ರಿಷಿಗೆ ಭಾಳ ಫುಲ್ ಖುಷಿ. ನಮ್ಮ ರಿಯಾ ಅಲ್ಲಿ ಆಟ ಆಡಂಗಿಲ್ಲ, ಬಟ್ ಆಕಿನೂ ಹೋಗಿ ನಿಂತು ಬಿಟ್ಟಿಳು. ಅವ್ರಂದರು, ಮುಂದಿನ ವರ್ಷ ಆಡಕ್ಕೆ ಅಪ್ಪಿ, ನೀ ಭಾಳ ಸಣ್ಣಾಕಿದಿ ಅಂತ ಅಂದರು. ಹಾಗಾಗಿ ಸ್ವಲ್ಪ ಬೇಜಾರು ಮಾಡ್ಕೊಂಡು ಮನೆಗೆ ವಾಪಸ್ ಬಂದಳು. ಇಲ್ಲಿ ಇವರು ಆಟ ಸ್ಟಾರ್ಟ್ ಮಾಡೋರು ಭಾಳ ಅಂದ್ರೆ ಭಾಳ ಲೇಟ್ ಮಾಡಿರು. 10ಕ್ಕಂತ ಹೇಳಿ 11ಕ್ಕೆ ಸ್ಟಾರ್ಟ್ ಮಾಡಿರು. ನಾ ಸಾನುಗೆ ಹೇಳಿ, ಇನ್ನು ಭಾಳ ಲೇಟ್ ಆಗೈತಿ, ಇನ್ನು ಮುಗಿಬೇಕಂದ್ರೆ ಇನ್ನೂ ತೀರಾ ಲೇಟ್ ಆಗ್ತೈತಿ. ನಾಳೆ ನೆಕ್ಸ್ಟ್ ಡೇ ನಾವು ಎದ್ದು ನೀ ಸ್ಕೂಲಿಗೆ ಹೋಗಬೇಕು, ನಾ ಕೆಲ್ಸಕ್ಕೆ ಹೋಗಬೇಕು, ಟೈಮ್ ಸಾಲಂಗಿಲ್ಲ, ಸೊ ಮಲ್ಕೋ ಬಾ ಅಂತ, ಹೋಗಬೇಡ ಅಂತ ಹೇಳಿನಿ. ಇಲ್ಲ, ಎಲ್ಲ ಫ್ರೆಂಡ್ಸ್ ಹೋಗಿದಾರು, ನಾನು ಹೋಗಾಕಿನ ಅಂತ ಅಂದಳು. ಹಾಗಾಗಿ ಹೋಗಿದ್ದಾಳು. ನಾವೇನಂದಿದ್ದು, ಮನ್ಯಾಗಿನವರೆಲ್ಲ ನೀವಿಬ್ಬರು ಒಂದು ವೇಳೆ ಸೋತಿರಿ, ಲಘು ಔಟ್ ಆದ್ರಿ ಅಂದ್ರೆ ವಾಪಸ್ ಲಘು ಬಂದುಬಿಡ್ರಿ, ಮಲ್ಕೊಳಕಿರಿ ಅಂತ ಹೇಳಿದ್ದು. ಬಟ್ ಇವರು ಅಲ್ಲಿ ಆಟ ಆಡೋಕೆ ಒಮ್ಮೆ ಹೋದ್ರೆ ಯಾರು ಮಾತು ಕೇಳ್ತಾರೋ? ಮನ್ಯಾಗ ಹ್ಞೂ ಅಂತ ಹೇಳಿ ಹೋಗಿದ್ರು. ಬಟ್ ಅಲ್ಲಿ ಆಡಕ್ಕೆ ಹೋದ ನಂತರ ಎಲ್ಲ ಕಂಪ್ಲೀಟ್ ಮುಗಿಯೋ ತನಕ ವಾಪಸ್ ಬರಲೇ ಇಲ್ಲ. ಸಾನು ರಿಷಿ ಒಂದು ಎರಡು ಮೂರು ರೌಂಡ್ ಆಟ ಆಡಿ ಅಂತ ಔಟ್ ಆದ. ನಮ್ಮ ಸಾನು ಫೋರ್ತ್ ತನಕ ಹೋಗಿದ್ಲು. ಫೋರ್ತ್ ರೌಂಡ್ ಲಾಸ್ಟ್ ಥರ್ಡ್ ರೌಂಡಿಗೆ ಎಂಟ್ರಿ ಕೊಡ್ಬೇಕನ್ನೋ ಅಷ್ಟೊತ್ತಿಗೆ ಔಟ್ ಆದ್ಲು. ನಮ್ಮ ಸಾನು ಫುಲ್ ಬೇಜಾರು ಮಾಡ್ಕೊಂಡಿದ್ಲು. ಬಟ್ ನಾ ಹೇಳಿದ್ನೆ, ಬೇಜಾರೇನು ಮಾಡ್ಕೋಬೇಡ, ಪಾರ್ಟಿಸಿಪೇಷನ್ is important, ನೀವು ಅಲ್ಲಿ ಎಂಜಾಯ್ ಮಾಡಬೇಕು ಎಲ್ಲ ಆಟ. ಎಲ್ಲತ್ರಾಗ ನಾವು ಗೆಲ್ಲಬೇಕು ಅನ್ನೋ ಏನು ರೂಲ್ಸ್ ಇಲ್ಲ. ಮತ್ತು ಹೋಗಿರ್ತೇವೆ ಅಂದ ಬಳಿಕ ಒಬ್ಬರು ಗೆಲ್ತಾರೋ, ಒಬ್ಬರು ಸೋಲ್ತಾರೋ. ಸೊ ಎಂಜಾಯ್ ಮಾಡಬೇಕು, ಆಟ ಆಡಬೇಕು ಅಂತ ಹೇಳಂತಲೇ ಇಬ್ಬರು ಖುಷಿಲೇ ಆಟ ಆಡಿ ವಾಪಸ್ ಬಂದರು. ಬರಬೇಕಾದ್ರೆ ನಮ್ಮ ಸಾನು ಸ್ವಲ್ಪ ಇನ್ನೊಂದು ರೌಂಡ್ ಆಗಿದ್ದರೆ ಮಮ್ಮಿ ನಾನು ಥರ್ಡ್ ಪ್ಲೇಸ್ ಬರ್ತಿದ್ನಿ ಅಂದರು. ಇರಲಿ, better luck next time, enjoy ಮಾಡಿದೀಯಲ್ಲ ಅಷ್ಟ ಸಾಕು ಅಂತ ಹೇಳಿದ್ನಿ. ಹ್ಞೂ ಆಯಿತು ಅಂತಂದರು. ನಮ್ಮ ಸಾನುಗೂ ಒಟ್ಟು ಎಲ್ಲ ಥರ ಪಾರ್ಟಿಸಿಪೇಷನ್ ಮಾಡಬೇಕು, ರ್ಯಾಂಕ್ ಬರಲಿ ಬಿಡಲಿ, ಬಟ್ ಎಲ್ಲ ಸ್ಕೂಲ್ನಾಗ ಆದ್ರೂ ಏನೇ ಇವೆಂಟ್ ಬಂದ್ರೂ ನನಗೆ ಹೇಳಾನಿಲ್ಲ, ಒಟ್ಟಾಗಿ ಹೆಸರು ಕೊಟ್ಟು ಬಂದುಬಿಡ್ತಾಳು. ನಾ ಹೆಸರು ಕೊಟ್ಟಿದ್ದೀನಿ, ನನಗೆ ಬರಲಿ ಬಿಡಲಿ, ಏನು ಮಾಡೋದು ಅದನ್ನು ಕಲಿಸ್ಬೇಕಂತ ಹೇಳ್ತಾಳು. ಆಯಿತು ಅಂತ ಹೇಳಿ ಆಕಿನ ಎಲ್ಲ ಇವೆಂಟ್ ಒಳಗೂ ನಾನು ಕಳಿಸ್ತಿರ್ತೇನೆ. ಮಕ್ಕಳನ್ನ ಎಲ್ಲ ಇವೆಂಟ್ ಒಳಗೆ ಕಳಿಸ್ಬೇಕು ಮತ್ತು ಆಡಿಸ್ಬೇಕು, ಅವಕ್ಕೂ ಖುಷಿ ಸಿಗ್ತೈತಿ. ಬರೀ ಅಭ್ಯಾಸ ಅಭ್ಯಾಸ ಅಂತ ಅಂದ್ರೆ ಬೇಜಾರೂ ಆಗ್ತೈತಿ. ಹಾಗಾಗಿ ಈ ಗಣಪತಿ ಮಂಡಳದವ್ರು ಈ ಥರದ್ದು ಇವೆಂಟ್ಸ್ ದಿನ ಇಡ್ತಾರಲ್ಲ, 11 ದಿವಸ ಎಲ್ಲ ಹುಡುಗರು ಫುಲ್ ಖುಷಿಯಾಗಿ ಹ್ಯಾಪಿಯಾಗಿರ್ತಾರೆ. ಅದೊಂದು ಒಳ್ಳೆಯ ವಿಚಾರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಆಲ್ರೆಡಿ ಎಲ್ಲರಿಗೂ ಇದು ಹಬ್ಬನೇ ಇರ್ತೈತಿ, ಬಟ್ ಹುಡುಗರಿಗೆ ಈ 11 ದಿವಸ ಈ ಥರ ಇವೆಂಟ ಏನಾದರೂ ಇಟ್ರೆ ಮಾಡ್ರೆ ಹಬ್ಬದಾಗ ಹಬ್ಬವೋ ಹಬ್ಬ ಆಗಿಬಿಡ್ತೈತಿ. ಫುಲ್ ಖುಷಿ, ಫುಲ್ ಎಂಜಾಯ್ ಮಾಡ್ತಿರ್ತಾರೆ. ಡೈಲಿ ಏನು ಇವೆಂಟ್ ಇಡ್ತಾರೋ, ಏನು ಆಟ ಆಡಿಸ್ತಾರೋ ನಮಗೆ ಅಂತಂದು ನಮ್ಮ ಸಾನೂರು ವೇಟ್ ಮಾಡ್ತಾ ಇರ್ತಾಳೆ. ದಿನ ಹೋಗಿ ಏನು ಗೇಮ ಏನಾದ್ರು ಇದ್ರೆ ಎಲ್ಲ ಪಾರ್ಟಿಸಿಪೇಟ್ ಮಾಡಿ ಎಂಜಾಯ್ ಮಾಡಿ ಬರ್ತಾಳೆ. Not only ನಮ್ಮ ಏರಿಯಾದಾಗ, ಎಲ್ಲ ಏರಿಯಾದಾಗ ಇದೇ ಥರ ಇರ್ತೈತಿ. ಸೊ ಗಣಪತಿ ಫೆಸ್ಟಿವಲ್ದಾಗ ಒಂದು ಸ್ಪೆಷಲ್ ವೈಬ ಇರ್ತೈತಿ ಎಲ್ಲ ಕಡೆ. ಇವತ್ತಿನ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೀನು. I hope ನಿಮಗೆಲ್ಲರಿಗೂ ಇವತ್ತಿನ ಈ ಲಾಗ್ ಇಷ್ಟ ಆಗೈತಿ ಅಂತ ಅನ್ಕೊಳತ್ತೀನು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರೂ ನಾನು ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.